Friends, ಇದು ನೋಡಿ ಎಷ್ಟು ಒಂಥರ ಬೆಟ್ಟ ಇದ್ದಾಗಿದೆ. ಒಂದು ಸೈನಿಕರ ವಾಡೆ ಥರ ಮಾಡ್ಕೊಂಡಿದ್ರು. ಸೈನಿಕರಿಗೆ ಇರೋಕೆ ಒಂದು ಮನೆ, ಅಲ್ಲಿ ಕೂಡ ಚಿಕ್ಕ ಚಿಕ್ಕ ರೂಮ್ ಇದೆ. ಒಳಗಡೆ ಇನ್ನೂ ಏನಾದರೂ ಇರ್ಬೋದು, ಬಟ್ ಇಲ್ಲಿ ಬಂದಾಗ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಓ ನಮಸ್ಕಾರ ಯೂಟ್ಯೂಬ್ ಫ್ಯಾಮಿಲಿ, ಮತ್ತೊಂದು ನಮ್ಮ ಹೊಸ ವಿಡಿಯೋದಲ್ಲಿ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಲಾಸ್ಟ್ ವಿಡಿಯೋದಲ್ಲಿ ನೀವು ನೋಡಿರ್ಬೋದು, ಆದಿಲ್ ಶಾಹಿ ಅವರ ಮಂತ್ರಿಯ ಒಂದು ಸಮಾಧಿ ಸ್ಥಳ ಅಂತ ತೋರಿಸಿದ್ದೆ. ಅದು ನೋಡ್ಬೋದು, ಇಲ್ಲಿಂದ ಕಾಣ್ತಿರ್ಬೋದು ನಿಮ್ಗೆ, ಕಾಣ್ತಾ ಇದೆಲ್ಲ ಬಾರಾಟಾಂಗ್ ಮಸೀದಿ ಅಂತಾರೆ. ಸೊ ಅಲ್ಲಿಂದಾನೇ ಸ್ವಲ್ಪ ದೂರ ಬಂದ್ರೆ ಇಲ್ಲೊಂದು ನಿರ್ಬಂಧವಾದ ಪ್ರದೇಶದಲ್ಲಿ ಒಂದು ಹಳೇದಾದ ಒಂದು ಅರಮನೆ, ಒಂದು ಬಂಗ್ಲೋ ತರ ಒಂದು ಸ್ಮಾರಕ ಇದೆ. ಅದನ್ನ ನಿಮ್ಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಯಾರಾದ್ರೂ ಹೊಸದಾಗಿ ಈ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಅಂತ ಹೇಳ್ತಾ ಬರ್ರಿ, ಒಳಗೆ ಏನೇನೈತೆ ಅನ್ನೋದು ನಿಮ್ಗೆ ತೋರಿಸ್ತೀನಿ. ಇಲ್ಲಿ ನಿರ್ಬಂಧ ಯಾಕಿದೆ ಅಂದ್ರೆ ಇದ್ರ ಹಿಂದ್ಗಡೆನೆ ಒಂದು ಸೆಂಟ್ರಲ್ ಜೈಲ್ ಇದೆ. ಸೊ ನಿಮ್ಗೆ ಅದ್ರ ಸಲುವಾಗಿ ಇದ್ರನ್ನ ನಿರ್ಬಂಧ ಅನ್ನೋ ಒಂದು ಇದನ್ನ ಮಾಡಿದ್ದಾರೆ. ಬರ್ರಿ, ಒಳಗೆ ಏನೇನೈತೆ ಅನ್ನೋದು ತೋರಿಸ್ತೀನಿ, ನೋಡೋಣ. ಸೊ ಫ್ರೆಂಡ್ಸ್, ಇಲ್ಲಿ ಫುಲ್ ಒಂಥರ ಕಾಡಿದ್ದಂಗೆ ಇದೆ, ನಿಮ್ಗೆ ತೋರಿಸ್ತೀನಿ. ಇದ್ರ ಸಲುವಾಗಿ ಇಲ್ಲಿ ಯಾರು ಬರಲ್ಲ, ಯಾಕಂದ್ರೆ ಇದು ಸಿಟಿ ಬಿಟ್ಟು ಸ್ವಲ್ಪ ಸಿಟಿ ಒಳಗೆ ಇದೆ. ಆದ್ರೆ ಇಲ್ಲಿ ಏನಪ್ಪಾ ಅಂದ್ರೆ ಇದು ಸಿಟಿಗೆ ಅಟ್ಯಾಚ ಇಲ್ಲ, ಅಂದ್ರೆ ಇಲ್ಲಿ ಯಾರು ಬರುವುದೇ ಇಲ್ಲ ಜನರು. ನೋಡ್ಬೋದು ಎಷ್ಟೊಂದು ಇಲ್ಲಿ ನೋಡಿ, ಎಷ್ಟೊಂದು ಕಂಟಿ ಗಿಡ ಅದೆಲ್ಲ ಬೆಳೆದಿದೆ. ಆದ್ರೂ ಕೂಡ ಇಲ್ಲಿ ನೋಡ್ಬೇಕು ಅಂದ್ರೆ ಒಳಗಡೆ ಇನ್ನೂ ಏನೇನು ಇದೆ ಅಂತ ನಿಮ್ಗೆ ತೋರಿಸ್ತೀನಿ. ಇಂಥ ಒಂದು ಪ್ರದೇಶಕ್ಕೆ ನಾವು ಕಾಲಿಟ್ಟಿದ್ದೀವಿ, ನಡ್ರಿ ನೋಡೋಣ ಮತ್ತು ಏನೇನು ಸ್ಪೆಷಲ್ ಅದಾವ ಅನ್ನೋದು ತೋರಿಸ್ತೀನಿ. ದಯವಿಟ್ಟು ಯಾರೂ ವಿಡಿಯೋನ ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ, ಪೂರ್ತಿಯಾಗಿ ನೋಡ್ತೀರಿ, ಇಂಟ್ರೆಸ್ಟಿಂಗ್ ಇರುತ್ತೆ. ಸೊ ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಇದೇ ಒಂದು ಅರಮನೆ ಮತ್ತು ಬಂಗ್ಲೆ ಥರ ಇದೆ ಇದು. ಎರಡು ಮೂರು ಫ್ಲೋರ್ ಅಷ್ಟು ಎತ್ತರವಾದಿದೆ. ಒಳಗಡೆ ಏನಿದೆ ಅಂತ ನೋಡೋಣ ಬನ್ನಿ. ಇಲ್ಲಿ ನೋಡಿ, ಇಲ್ಲಿ ಒಂದು ವಾಟರ್ ಸ್ಟೋರೇಜ್ ಮಾಡಿದ್ದಾರೆ ಇಲ್ಲಿ. ಹಾಂ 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 ವಾಟರ್ ಸ್ಟೋರೇಜ್ ಇರ್ಬೋದು ಇದು, ನೀರು ಸಂಗ್ರಹಣೆ ಮಾಡಲಿಕ್ಕೆ. ಇಲ್ಲಿ ನೋಡಿ, ಬನ್ನಿ ಫ್ರೆಂಡ್ಸ್, ಇದ್ರ ಒಳಗಡೆ ಹೋಗೋಣ. ಇಲ್ಲಿ ಬಹಳಷ್ಟು ಗಿಡ ಮರಗಳು ಬಹಳಷ್ಟು ಇದೆ ಇಲ್ಲಿ. ಆಮೇಲೆ ಇಲ್ಲಿ ಏನಪ್ಪಾ ಅಂದ್ರೆ ಇಲ್ಲಿ ಯಾರು ಬರೋದೇ ಇಲ್ಲ, ಅದೇ ಒಂದು ಭಯ. ಒಳಗಡೆ ಹೋಗ್ಬೇಕಂದ್ರೆ ಏನಿರುತ್ತೆ ಏನಿಲ್ಲ. ಇಲ್ಲಿ ಯಾರು ಇರದ ಒಂದು ಪ್ರದೇಶದಲ್ಲಿ ಹೊಂಟಿವಂದ್ರೆ ನಮ್ಮ ಧೈರ್ಯನ ಮೆಚ್ಚ ಮೆಚ್ಚಬೇಕು ನೀವು ಅಂತ ಹೇಳ್ತಾ ಬನ್ನಿ.
ಬರೀ ಡೌಗಳು, ಬರೀ ಡೌಗಳು ನಿಂದು.
So friends, ಇದೇನು ನೋಡ್ತಾ ಇದ್ದೀರಲ್ಲ, ಇದು ಆದಿಲ್ ಶಾಹಿ ಅವರ ಕಾಲದಲ್ಲೇ ನಿರ್ಮಿತವಾದ ಒಂದು ಬಂಗ್ಲೆ ಅನ್ಸುತ್ತೆ ಇದು. ಆಮೇಲೆ ಇದ್ರ ಬಗ್ಗೆ ಎಲ್ಲೂ ನಮಗೆ ಇತಿಹಾಸದಲ್ಲಿ ಎಲ್ಲೂ ಇದ್ರ ಬಗ್ಗೆ ಉಲ್ಲೇಖ ಸಿಕ್ಕಿಲ್ಲ. ಅದೇ ರೀತಿ ಇಲ್ಲಿ ಎಲ್ಲೂ ಶಾಸನನೂ ಇಲ್ಲ ಇದು ಇವರೇ ಕಟ್ಟಿದ್ದಾರೆ ಅಂತ. ಆದ್ರೆ ಇಲ್ಲಿ ಹಿಂದೊಂದು ನೋಡ್ಬೋದು ನೀವು, ಅಲ್ಲಿ ಏನಪ್ಪಾ ಅಂದ್ರೆ ನಿಮ್ಗೆ ಕಾಣ್ತದೋ ಇಲ್ಲೋ ಗೊತ್ತಿಲ್ಲ, ಬಟ್ ಅಲ್ಲಿ ಒಂದು ಸೆಂಟ್ರಲ್ ಜೈಲ್ ಇದೆ. ಅದು ಯಾರು ಕಟ್ಟಿದ್ದು, ಅದು ಯಾವಾಗ ಕಟ್ಟಿದ್ದು ಅನ್ನೋದನ್ನ ನಿಮ್ಗೆ ಇದೇ ವಿಡಿಯೋದಲ್ಲಿ ಹೇಳ್ತೀನಿ, ಇವಾಗ ಹೇಳ್ತೀನಿ. ಅದು ಏನಪ್ಪಾ ಅಂದ್ರೆ ಮುಸ್ತಫಾ ಖಾನ್ ಅನ್ನೋ ಒಬ್ರು ಸೈನ್ಯಾಧಿಪತಿ ಇರ್ತಾರೆ ಆದಿಲ್ ಶಾಹಿ ಅವರ ಒಂದು ಸಾಮ್ರಾಜ್ಯದಲ್ಲಿ. ಸೊ ಅವರ ಒಂದು ಶಕ್ತಿ ಆಮೇಲೆ ಧೈರ್ಯವಂತಿಕೆಯನ್ನ ನೋಡಿ ಅವರಿಗೆ ನವಾಬ್ ಖಾನ್ ಅಂತ ಆದಿಲ್ ಶಾಹಿ ಅವರು ಒಂದು ಹೊಸ ನಾಮಕರಣ ಮಾಡ್ತಾರೆ. ಅವರಿಗೊಂದು ಈಗ ಗೌರವ ಸಲ್ಲಿಸುವ ಸಲುವಾಗಿ ಅವರೊಂದು ಬಲಿಷ್ಠವಾದ ಯುದ್ಧ ನೀತಿ ಅದನ್ನೆಲ್ಲ ನೋಡಿ ಅವರೊಂದು ನವಾಬ್ ಖಾನ್ ಅಂತ ಆ, ಒಂದು ಹೊಸದಾಗಿ ನಾಮಕರಣ ಮಾಡ್ತಾರೆ, ಮುಸ್ತಫಾ ನವಾಬ್ ಖಾನ್ ಅಂತ. ಸೊ ಆ ಒಂದು ಕಟ್ಟಡ ಅಲ್ಲಿ ನೋಡ್ಬೋದು, ಹದಿನಾರು ನೂರ ನಲ್ವತ್ತರಲ್ಲಿ ಅದನ್ನು ಕಟ್ಟಿರ್ತಾರೆ. ಯಾರು ಕಟ್ಟಿರ್ತಾರೆ ಅಂದ್ರೆ ಮುಸ್ತಫಾ ನವಾಬ್ ಖಾನ್ ಅಂತ. ಅವರು ಅಲ್ಲಿ ಕಟ್ಟೋಕೆ ಏನ್ ಉದ್ದೇಶ, ಏನ್ ಕಾರಣಪ್ಪ ಅನ್ನೋದನ್ನ ಹೇಳ್ತೀನಿ. ಅದು ಈಗ ಬಿಜಾಪುರನ್ನ ನೋಡೋಕೆ ಅತಿಥಿಗಳು ಮತ್ತೆ ಟ್ರಾವೆಲರ್ಸ್ ಎಲ್ಲ ಬರ್ತಿರ್ತಾರಲ್ಲ, ಅವರಿಗೆ ಇಳ್ಕೊಳ್ಳೋಕೆ ಅಂದ್ರೆ ಇರಾಕ ಒಂದು ಅವರಿಗೆ ಒಂದು ವಿಶ್ರಾಂತಿ ಗೃಹ ತರ ಮಾಡಿರ್ತಾರೆ ಅಲ್ಲಿ, ನೋಡ್ಬೋದು ನೀವು. ಸೊ ಅದೇ ರೀತಿ ಇದೊಂದು ಏನ್ ನಿಮ್ಗೆ ತೋರಿಸ್ತಾ ಇದೀನಲ್ಲ, ಇದು ಇದು ಅವ್ರದೇ ಒಂದು ಕಾಲದಲ್ಲಿ ನಿರ್ಮಿತವಾದ ಒಂದು ಬಂಗ್ಲೆ, ಒಂದು ಅರಮನೆ ಅನ್ಸುತ್ತೆ. ಯಾಕಂದ್ರೆ ಎಲ್ಲೂ ಏನು ಇದ್ರ ಬಗ್ಗೆ ಪುರಾವೆ ಏನು ಸಿಗಲ್ಲ. ಸೊ ಆದ್ರೂನು ಈ ಒಂದು ಹಿಡನ್ ಪ್ಲೇಸಸ್ ಅನ್ನ ನಿಮ್ಗೆ ತೋರಿಸ್ತೀನಿ, ಒಳಗಡೆ ಬನ್ನಿ, ಮತ್ತೆ ಏನೇನು ಇದೆ ಅನ್ನೋದನ್ನ ನೋಡೋಣ ಬನ್ನಿ ಫ್ರೆಂಡ್ಸ್, ನೋಡೋಣ. ಸೊ ಫ್ರೆಂಡ್ಸ್, ಇಲ್ಲಿ ಒಳಗಡೆ ನೋಡ್ಬೋದು ಎಷ್ಟೊಂದು ಕ್ಲೀನ್ ಆಗಿ ಇಟ್ಟಿದ್ದಾರೆ ಅಂತ. ಇದು ಸೆಂಟ್ರಲ್ ಜೈಲ್ ಅವರ ಅಂಡರ್ ಒಳಗೆ ಬರುತ್ತೆ. ಅದಕ್ಕಾಗಿ ಇಲ್ಲಿ ಕೈದಿಗಳೆಲ್ಲ ಬಂದು ಕ್ಲೀನ್ ಅದು ಮಾಡ್ತಾರೆ. ಇದು ಇಲ್ಲಿ ಅವ್ರಿಗೆ ಶಿಕ್ಷೆ ಆಗಿರುತ್ತಲ್ಲ, ಅವ್ರಿಗಾಗಿ ಇದೊಂದು ಒಂದು ಕೆಲಸ ಕೊಟ್ಟಿರ್ತಾರೆ ನೋಡ್ಬೋದು. ಅವರೇ ಇದನ್ನ ಸ್ವಚ್ಛವಾಗಿ ಇಟ್ಕೊಂಡಿದ್ದಾರೆ. ಆಮೇಲೆ ಇಲ್ಲಿ ಮ್ಯಾಲೆಲ್ಲ ಇದು ಆಗಿದೆ, ಮಳೆಯಿಂದ ಸ್ವಲ್ಪ ಅದೇನು ಈ ಥರ ಆಗಿದೆ. ಇಲ್ಲಿ ನೋಡ್ಬೋದು ಎಷ್ಟು ದೊಡ್ಡದು ಗುಮ್ಮಟ ಇದೆ. ಇದು ಗುಮ್ಮಟ ಇದ್ರೇನು ಮ್ಯಾಲ ಹಿಂಗ ಸ್ಲ್ಯಾಪ್ ಇದೆ, ಸ್ಟೇಟ್ ಆಗಿದೆ. ಏನು ಟೆಕ್ನಾಲಜಿ ಆವಾಗಿನ ಕಾಲದಲ್ಲಿ. ಇದೊಂದು ಸ್ಟೋರೇಜ್ ರೂಮ್ ಇರ್ಬೋದು ಅಥವಾ ಟಾಯ್ಲೆಟು ಇರ್ಬೋದು ಅನ್ಸುತ್ತೆ ಇದು. ಇದು ನೋಡ್ಬೋದು. ಸೊ ಫ್ರೆಂಡ್ಸ್, ಇಲ್ಲಿ ಏನಪ್ಪಾ ಅಂದರೆ ಇಲ್ಲಿ ಯಾರೂ ಇಲ್ಲ, ಇಷ್ಟೊಂದು ಶಾಂತವಾಗಿದೆ. ಒಳಗಡೆ ಇನ್ನೂ ಏನಾದರೂ ಇರ್ಬೋದು, ಬಟ್ ಇಲ್ಲಿ ಬಂದಾಗ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಓ
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನೋಡಿ, ಅಲ್ಲಿ ಬಾಗಿಲು ಅಳಗಾಡ್ತಾ ಇದೆ. ಸೊ ಬನ್ನಿ ಫ್ರೆಂಡ್ಸ್ ಹೋಗೋಣ. ಯಾರಾದರೂ ವಾಸ ಮಾಡ್ತಿರ್ಬೋದು ನನ್ನ ಅಂದಾಜಿಗೆ. ನೋಡೋಣ. ಇದು ಇದು ಕೂಡ ಆವಾಗಿನ ಕಾಲದಲ್ಲೇ ಇರಬೇಕು ಬಾಗಿಲು. ಇಲ್ಲಿ ಸ್ಟೆಪ್ಸ್ ಎಲ್ಲ ಇದೆ. ಬನ್ನಿ ಫ್ರೆಂಡ್ಸ್, ಮೇಲೆ ಏನೇನಿದೆ ಅಂತ ನೋಡೋಣ. ಎಷ್ಟೊಂದು ಚೆನ್ನಾಗಿ ಮಾಡಿದ್ದಾರೆ ನೋಡಿ ಇಲ್ಲಿ ಹೋಗೋಕ್ಕೆ. ಇದು ನಾವು ಹೋಗ್ತಾ ಇದ್ವಿ ಫಸ್ಟ್ ಫ್ಲೋರ್ಗೆ. ಇಲ್ಲಿ ನೋಡೋಣ ಫ್ರೆಂಡ್ಸ್ ಏನೇನು ಸಿಗುತ್ತೆ ನೋಡೋಕ್ಕೆ ನಮಗೆ ಅಂತ. ಇದು ನೋಡಿ, ಇಲ್ಲಿಂದಾನೇ ನಾನು ನಿಮ್ಗೆ ಹೇಳಿದ್ನಲ್ಲ ಆ ಒಂದು ಜೈಲ್ ಅಂತ, ಸೆಂಟ್ರಲ್ ಜೈಲು, ಅದು ಕಾಣ್ತಾ ಇದೆ ನೋಡಿ ಇಲ್ಲಿ. ಇದೆ ಮುಸ್ತಫಾ ಖಾನ್ ಅವರು ಟ್ರಾವೆಲರ್ಸ್ ಅದು ಬಂದಾಗ, ಬೇರೆ ದೇಶ ಬೇರೆ ರಾಜ್ಯದಿಂದ ಬಂದಾಗ ಅವರು ಅತಿಥಿಗಳನ್ನ ಇಳ್ಕೊಳ್ಳೋಕೆ ಒಂದು ವಿಶ್ರಾಂತಿ ಗೃಹ ಅಂತ ಮಾಡಿದ್ದು ನೋಡ್ಬೋದು. ಇದು ವಾಚಿಂಗ್ ಒಂದು ಕಿಟಕಿನೂ ಮಾಡಿದ್ದಾರೆ. ಸೊ ಅದೇ ರೀತಿ ಸ್ಟೆಪ್ಸ್ ಎಲ್ಲ ಇದೆ ನೋಡಿ ಇಲ್ಲಿ. ಸೊ ಒಂದು ರಿಕ್ವೆಸ್ಟ್ ಮಾಡ್ಕೋತೀನಿ, ಐತಿಹಾಸಿಕ ಸ್ಥಳದಲ್ಲಿ ಈ ರೀತಿ ಏನು ಬರೆಯಕ್ಕೆ ಹೋಗಬೇಡಿ.
ಇಂಥ ಜನಗಳು ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಏನೇನೋ ಬರೆದಿದ್ದಾರೆ, ಈ ರೀತಿ ಬರೆದು ಎಲ್ಲ ಹೊಲಸ್ತನ ಗಲೀಜನ್ನ ಮಾಡಕ್ಕೆ ಹೋಗ್ಬೇಡಿ. ಸೊ ಇಲ್ಲಿ ನೋಡಿ, ಇಲ್ಲಿ ಒಂದು ನೋಡ್ಬೋದು, ಇದು ಇದ್ರ ಮೇಲೆ ಗುಮ್ಮಟ ಥರ ಇದೆ, ಆದರೆ ಇದು ಫ್ಲಾಟ್ ಫೀಲ್ ಸ್ಲ್ಯಾಬ್ ಸ್ಲ್ಯಾಬ್ ಥರ ಇದೆ. ಆಮೇಲೆ ಇಲ್ಲಿ ಒಂದು ಸಣ್ಣದಾದ ಡಿಸೈನ್ ಮಾಡಿದ್ದಾರೆ. ಸೊ ಬನ್ನಿ ಫ್ರೆಂಡ್ಸ್, ಇಲ್ಲಿ ನೋಡಿ ಎಷ್ಟೊಂದು ಚೆನ್ನಾಗಿ ಸ್ಲ್ಯಾಪು ಡಿಸೈನ್ ಮಾಡಿದ್ದಾರೆ ಇಲ್ಲಿ, ಎಷ್ಟು ಚೆನ್ನಾಗಿದೆ ಅಲ್ಲ. ಮತ್ತೆ ಇಲ್ಲೊಂದು ರೂಮ್ ಇದೆ, ಬನ್ನಿ ತೋರಿಸ್ತೀನಿ ನಿಮ್ಗೆ. ಓ ಸೊ ಫ್ರೆಂಡ್ಸ್, ಇನ್ನೊಂದು ನಿಮಗೆ ವಿಷಯ ಹೇಳ್ತೀನಿ ಇಂಟ್ರೆಸ್ಟಿಂಗ್ ಆಗಿರೋದು. ಇದು ಏನಪ್ಪಾ ಅಂದ್ರೆ ನಾಲ್ಕುನೂರು ವರ್ಷಗಳ ಹಳೆಯ ಟಾಯ್ಲೆಟ್. ಇದು ಟಾಯ್ಲೆಟ್ ಅಂತ ಹೆಂಗ್ ಹೇಳ್ತೀಯಪ್ಪ ಅಂತ ನೀವು ಕೇಳ್ಬೋದು. ಯಾಕಂದ್ರೆ ಇಲ್ಲಿ ನೋಡ್ಬೋದು, ಇಲ್ಲೊಂದು ಕೆಳಗಡೆ ಹೋಗೋಕೆ ಒಂದು ಹಾದಿ ಮಾಡಿದ್ದಾರೆ. ಏನಪ್ಪಾ ಅಂದ್ರೆ ಇದು ಪೈಪ್ ಲೈನ್ ತರ ಮಾಡಿದ್ದಾರೆ, ನೋಡ್ಬೋದು ಫ್ರೆಂಡ್ಸ್. ಇಲ್ಲಿ ಇದು ಸ್ನಾನ ಮಾಡೋಕೆ ಅದು ಇರ್ಬೋದಂತ ನನ್ನ ಅಂದಾಜು. ಅಂದ್ರೆ ಟಾಯ್ಲೆಟ್ ಅಂದ್ರೆ ಆ ಟಾಯ್ಲೆಟ್ ಅಲ್ಲ, ಇದು ಸ್ನಾನಗೃಹ ಅಂತ ಅನ್- ಅಂತ ಅನ್ಬೋದು ನಾವು. ಇಲ್ಲಿ ನೋಡಿ, ಇಲ್ಲಿ ನೋಡ್ಬೋದು, ಇಲ್ಲಿ ಅಷ್ಟೆಲ್ಲ ಒಂದು ಏನೋ ಒಂಥರ ಬಂಗ್ಲೆನೇ ಇರ್ಬೋದು ಇದು. ಆಗಿನ ಕಾಲದಲ್ಲಿ ಏನೋ ಗೆಸ್ಟ್ ಸಲುವಾಗಿ ಮಾಡಿರುವಂತ ಒಂದು ಬಂಗ್ಲೆ ಇರ್ಬೋದು. ಸೊ ನಿಮ್ಗೇನಾದ್ರೂ ಇನ್ನೂ ಹೆಚ್ಚಿನ ಮಾಹಿತಿ ಈ ಒಂದು ಪ್ಲೇಸಿನ ಬಗ್ಗೆ ಇತ್ತಂದ್ರೆ ದಯವಿಟ್ಟು ಕಮೆಂಟ್ ಮಾಡು, ತಿಳಿಸಿ ಅಂತ ಹೇಳ್ತೀನಿ. ಸೊ ಅದೇ ರೀತಿ ಈ ಒಂದು ಬಂಗ್ಲೆ ಯಾವ ರೀತಿ ಕಟ್ಟಿದ್ದಾರೆ ಅಂತ ನೋಡಿ ಇಲ್ಲಿ ನೋಡಿದ್ರಲ್ಲ. ಬನ್ನಿ, ಮತ್ ಮೇಲೆ ಏನಿದೆ, ಇನ್ನೊಂದು ರೂಮ್ ಇರ್ಬೇಕು ಅನ್ಸುತ್ತೆ, ನೋಡೋಣ ಏನೇನಿದೆ ಅಂತ ಬನ್ನಿ. ಸೊ ಸ್ಟೆಪ್ ದೊಡ್ಡ ದೊಡ್ಡದಾಗಿದೆ. ಓ ಇಲ್ಲಿ ಏನಿದೆ? ಓ, ಫೈನಲಿ ಮುಗೀತು. ಅಂದ್ರೆ ಇದೊಂದು ಮೇಲೆ ಇದು ಟೆರಸ್, ಟೆರಸ್ ಬಂದಿದೀವಿ ಫ್ರೆಂಡ್ಸ್. ಇಲ್ಲಿ ನೋಡಿ, ಇಲ್ಲಿಂದ ನಿಂತ್ಕೊಂಡ್ರೆ ಇಲ್ಲೆಲ್ಲ ಕಾಣುತ್ತೆ, ಪೂರ್ತಿ ಬಿಜಾಪುರ್ ಕಾಣುತ್ತೆ, ನೀವು ನೋಡ್ಬೋದು. ಆ ಅಲ್ಲಿ ನೀವು ನೋಡ್ಬೋದು, ಒಂದ್ ನಿಮಿಷ, ಗೋಲ್ ಗುಂಬಜು ಕಾಣ್ತಾ ಇದೆ. ಮತ್ತೆ ನಿನ್ನೆ ಲಾಸ್ಟ್ ವಿಡಿಯೋದಲ್ಲಿ ನೋಡಿದ್ರಲ್ಲ ನೀವು ಬಾರಟಂಗ್ ಮಸ್ಜಿದ್ ಅಂತ, ಅದನ್ನು ಕಾಣ್ತಾ ಇದೆ ನೋಡಿ ಇಲ್ಲಿ. ನೋಡಿದ್ರಲ್ಲ. ಸೊ ಫ್ರೆಂಡ್ಸ್, ಇದೇನ್ ನೋಡಿದ್ರಲ್ಲ ಅರಮನೆ, ಇದು ಅರಮನೆ ಬಂಗಲೆ ಅಂತ ನಾವು ಅಂದಾಜು ಮಾಡ್ಬೋದು ಅಷ್ಟೇ. ಇದು ಯಾರು ಕಟ್ಟಿದ್ದಾರೆ, ಯಾಕೆ ಕಟ್ಟಿದ್ದಾರೆ, ಇದು ಯಾರ್ದೊಂದು ಅರಮನೆ ಆಗಿತ್ತು, ಯಾರ್ದೊಂದು ಆ, ವಸತಿ ಗೃಹ ಆಗಿತ್ತು ಅಂತ ನಮ್ಗೆ ಗೊತ್ತಿಲ್ಲ. ಯಾಕಂದ್ರೆ ಆ ಒಂದು ಜೈಲ್ ನೋಡ್ತಾ ಇದ್ರಲ್ಲ, ಅದು ಟ್ರಾವೆಲರ್ಸ್ ಸಲುವಾಗಿ ಮಾಡಿರುವಂತ ಒಂದು ವ್ಯವಸ್ಥೆ ಅಂತ ಹೇಳಿದೆ ಈ ವಿಡಿಯೋದಲ್ಲಿ. ಸೊ ಅವರು ಕಟ್ಟಿದ್ದು ಅದು ಅದು ಗೊತ್ತಿದೆ, ಅದು ನಮ್ಗೆ ಇತಿಹಾಸದಲ್ಲಿ ಕೂಡ ಸಿಗುತ್ತೆ. ಇದು ಮುಸ್ತಫಾ ಖಾನ್, ನವಾಬ್ ಮುಸ್ತಫಾ ಖಾನ್ ಅಂತ ಒಬ್ಬರ ಸೈನ್ಯಾಧಿಪತಿ ಕಟ್ಟಿಸುವಂತ ಒಂದು ಆ ವಿಶ್ರಾಂತಿ ಗೃಹ ಅಂತ ಹೇಳ್ಬೋದು. ಸೊ ಇದನ್ನು ಕೂಡ ನೋಡಿದ್ರೆ ಹಳೆ ಕಾಲದೇ ಇದೆ, ಅದೇ ಒಂದು ಕಾಲದ ಒಂದು ಅರಮನೆ ಇರ್ಬೋದು, ಅವರೇ ಕಟ್ಟಿರ್ಬೋದು ಅಂತ ಒಂದು ಅಂದಾಜು ಮಾಡ್ಬೋದು ಅಷ್ಟೇ. ಸೊ ಯಾಕಂದ್ರೆ ಇನ್ನೊಂದು ಹೇಳ್ಬೇಕಂದ್ರೆ ಫ್ರೆಂಡ್ಸ್, ಆದಿಲ್ ಶಾಹಿ ಅವರ ಸಾಮ್ರಾಜ್ಯದಲ್ಲಿ ಆ, ಶ್ರೀಮಂತ ಸಾಮ್ರಾಜ್ಯವಾಗಿತ್ತಲ್ಲ, ಅದಕ್ಕಾಗಿ ಸೈನಿಕರಿಗೂ ಕೂಡ ಇವರು ಒಂದು ಇರಕ್ಕೆ ಅರಮನೆ ಮಾಡಿಕೊಟ್ಟಿದ್ರಂತ ನಮ್ಮ ಅನ್- ಒಂದು ಅಂದಾಜು ಮಾಡ್ಬೋದು ಅಷ್ಟೇ. ಯಾಕಂದ್ರೆ ಇದ್ರ ಬಗ್ಗೆ ಎಲ್ಲೂ ಇತಿಹಾಸ ಇಲ್ಲ, ಎಲ್ಲೂ ಶಾಸನಗಳಿಲ್ಲ, ಇದ್ರ ಬಗ್ಗೆ ಎಲ್ಲೂ ಉಲ್ಲೇಖ ಇಲ್ಲ. ಸೊ ಅದಕ್ಕಾಗಿ ನಾವು ಈ ರೀತಿ ಒಂದು ಅಂದಾಜು ಮಾಡ್ಬೋದು ಅಷ್ಟೇ. ಸೊ ಇದೇ ರೀತಿ ಬಿಜಾಪುರದಲ್ಲಿ ಸಾಕಷ್ಟು ಆ, ಅರಮನೆ ಆಯ್ತು, ಸಾಕಷ್ಟು ಹಳೆ ಕಾಲದ ಸ್ಮಾರಕಗಳು ಅದಾವ. ಸೊ ಅದಕ್ಕಾಗಿ ಇನ್ನೂ ನಾವು ಬಹಳಷ್ಟು ನಿಮ್ ಸಲುವಾಗಿ ಪ್ರಯತ್ನ ಮಾಡಿ ಇನ್ನೂ ಯಾವ್ಯಾವ ಪ್ಲೇಸಸ್ ಇದೆ ಅಂತ ನೋಡಿ ನಿಮ್ಗೆ ವಿಡಿಯೋ ಮಾಡಿ ಈ ಈ ನಮ್ಮ ಒಂದು ಚಾನಲ್ ಅಲ್ಲಿ ಅಪ್ಲೋಡ್ ಮಾಡ್ತೀವಿ. ಸೊ ಫ್ರೆಂಡ್ಸ್, ಈ ಒಂದು ಐತಿಹಾಸಿಕ ಸ್ಥಳಕ್ಕೆ ಇಲ್ಲಿ ಸೈನಿಕರ ವಾಡೆ ಅಂತ ಕರೀತಾರಂತೆ. ಅದನ್ನು ನಮ್ಗೆ ಗೊತ್ತಿರ್ಲಿಲ್ಲ. ಇಲ್ಲಿ ಕೆಳಗಡೆ ಇರೋರು ಒಬ್ರು ಹೇಳಿದ್ರು, ಇದಕ್ಕೆ ಸೈನಿಕರ ವಾಡೆ ಅಂತ ಕರೀತಾರಂತೆ. ಅಂದ್ರೆ ಆಗಿನ ಕಾಲದಲ್ಲಿ ಸೈನಿಕರಿಗೆ ಒಂದು ಇರುವಂತ ಒಂದು ವ್ಯವಸ್ಥೆ ಮಾಡಿಕೊಟ್ಟಿದ್ರು. ಅದೇ ರೀತಿ ಇಲ್ಲಿ ನೋಡ್ಬೋದು, ಒಂದು ಮಸೀದಿ, ಒಂದು ಪ್ರಾರ್ಥನಾ ಮಂದಿರ ತರ ಇದೆ. ಇಲ್ಲಿನೂ ಕೂಡ ನೋಡೋಣ ಒಳಗಡೆ ಏನೇನ್ ವಿಶೇಷತೆ ಇದೆ ಅಂತ. ಬನ್ನಿ ಫ್ರೆಂಡ್ಸ್, ಹೋಗೋಣ ಕೆಳಗಡೆ ಹೋಗಿ ಅದನ್ನು ಕೂಡ ತೋರಿಸ್ ಬರ್ರಿ. ಫ್ರೆಂಡ್ಸ್, ಇದು ನೋಡಿ ಎಷ್ಟು ಒಂಥರ ಬೆಟ್ಟ ಇದ್ದಾಗಿದೆ. ಸೊ ಅದೇ ರೀತಿ ಇಲ್ಲಿ ನಮ್ಗೆ ಸೀತಾಫಲ ಗಿಡ ಸಿಕ್ತು. ಅಲ್ಲೊಂದು ಸೀತಾಫಲ ಹಣ್ಣು ತಿನ್ಕೋತಾ ಬಂದ್ವಿ ಹಾಗೆ. ಓ ಓಹೋ, ಒಂದ್ ನಿಮಿಷ ಫ್ರೆಂಡ್ಸ್, ಇಲ್ಲಿ ಮುಳ್ಳು ಚುಚ್ಚಿದೆ.
ಓಕೆ, ಇಲ್ಲಿ ಏನಪ್ಪಾ ಅಂದ್ರೆ ಈ ಒಂದು ಪ್ರದೇಶ ಬಹಳಷ್ಟು ಒಂದು ನಿರ್ಬಂಧವಾದ ಪ್ರದೇಶ ಇದೆ. ಯಾಕಂದ್ರೆ ಇದು ಒಂದು ಸೆಂಟ್ರಲ್ ಜೈಲ್ ಅಂಡರ್ ಆಗಿ ಬರುತ್ತೆ. ಅದಕ್ಕಾಗಿ ಇಲ್ಲಿ ಯಾರು ಜನರು ಇಲ್ಲ. ಇಲ್ಲಿ ನೋಡ್ಬೋದು, ಆ ಕಡೆ ಎಲ್ಲ ಇದ್ದಾರೆ, ಆದ್ರೆ ಇಲ್ಲಿ ಯಾರು ಇಲ್ಲ. ಸೊ ಅದೇ ರೀತಿ ಇಲ್ಲಿ ನೋಡ್ಬೋದು, ಆವಾಗಲೇ ಒಳಗೆ ತೋರಿಸಿದ್ವಲ್ಲ, ಅದೇ ಒಂದು ಬಂಗ್ಲೆ ಇಲ್ಲಿದೆ. ಬನ್ನಿ, ಅಲ್ಲಿ ಒಂದು ಮಸೀದಿ ಇದೆ, ಅದನ್ನ ನೋಡೋಕ್ ಹೋಗೋಣ. ಓ, ಬಹಳಷ್ಟು ಗಿಡ ಅದು ಇದೆ ಫ್ರೆಂಡ್ಸ್ ಇಲ್ಲಿ. ಇಲ್ಲಿ ಬ ಸ್ವಲ್ಪ ಹುಷಾರಾಗಿ ಹೋಗ್ಬೇಕು. ಬನ್ನಿ ತೋರಿಸ್ತೀನಿ ನಿಮ್ಗೆ. ಹ್ಮ್ ಫ್ರೆಂಡ್ಸ್, ಇದೇನ್ ಕಾಣ್ತಾ ಇದಲ್ಲ, ಇದು ಪ್ರಾರ್ಥನಾ ಮಂದಿರ. ಆವಾಗಿನ ಕಾಲದಲ್ಲಿ ಆ, ಅದೆಲ್ಲ ಕಾಣ್ತಾ ಇದಲ್ಲ, ಅದು ಅದೆಲ್ಲ ಒಂದು ಸೈನಿಕರ ವಾಡೆ ಇತ್ತಿದು. ಮುಸ್ತಫಾ ಖಾನ್ ಅಂತ ಹೇಳ್ದಲ್ಲ, ನವಾಬ್ ಮುಸ್ತಫಾ ಖಾನ್ ಅವರ ಒಂದು ಸೈನಿಕರ ವಾಡೆ ತರ ಮಾಡ್ಕೊಂಡಿದ್ರು. ಸೈನಿಕರಿಗೆ ಇರೋಕೆ ಒಂದು ಮನೆ, ಅಲ್ಲಿ ಕೂಡ ಚಿಕ್ಕ ಚಿಕ್ಕ ರೂಮ್ ಇದೆ. ಈಗ ಅದನ್ನ ಜೈಲಾಗಿ, ಸೆಂಟ್ರಲ್ ಜೈಲಾಗಿ ಕನ್ವರ್ಟ್ ಮಾಡಿದ್ದಾರೆ. ಸೊ ಇವಾಗ ಇದೊಂದು ಮಸೀದಿಯನ್ನ ನೋಡೋಣ ಬನ್ನಿ, ಪ್ರಾರ್ಥನಾ ಮಂದಿರನ. ಆ ಸೊ ಫ್ರೆಂಡ್ಸ್, ಇದೇನ್ ನೋಡ್ತಾ ಇದೀರಲ್ಲ, ಇದೇ ಒಂದು ಪ್ರಾರ್ಥನಾ ಮಂದಿರ. ಆದ್ರೆ ಇದ್ರೊಳಗೇನ್ ಆ ಥರ ಇಂಟ್ರೆಸ್ಟಿಂಗ್ ಆಗಿ ಏನಿಲ್ಲ, ಬರೀ ಎರಡ್ ಮೂರು ಕಮಾನ್ ಇದೆ. ಒಳಗಡೆ ಒಂದ್ ಸ್ವಲ್ಪ ಡೈಮಂಡ್ ಡೈಮಂಡ್ ಕಟಿಂಗ್ ತರ ಡಿಸೈನ್ ಮಾಡಿದ್ದಾರೆ. ಅದಷ್ಟು ನೋಡ್ಬೋದು ಇಲ್ಲಿ. ಆ ಥರ ಏನು ನೋಡೋ ಥರ ಏನಿಲ್ಲ. ಆ, ನೋಡೋಣ ಬನ್ನಿ, ಆದ್ರೂ ಕೂಡ ಅದೊಂದು ಏನಿದೆ ಅಂತ. ಬನ್ನಿ ಫ್ರೆಂಡ್ಸ್, ಒಳಗಡೆ ತೋರಿಸ್ತೀನಿ ನಿಮ್ಗೆ. ವಾವ್, ನೋಡಕ್ ಏನಿಲ್ಲ ಅನ್ಕೊಂಡಿದ್ವಿ, ಆದ್ರೆ ಒಳಗಡೆ ಡಿಸೈನ್ ಮಾತ್ರ ಮಸ್ತಾಗಿದೆ. ಬರ್ರಿ ತೋರಿಸ್ತೀನಿ ನಿಮ್ಗೆ. ವಾ ವಾ ವಾ. ಇಲ್ಲಿ ನೋಡಿ, ಕಾಣ್ತಾ ಇರ್ಬೋದು ನಿಮ್ಗೆ, ಡೈಮಂಡ್ ಡೈಮಂಡ್ ಕಟಿಂಗ್ ತರ ಒಂಥರ ಡಿಸೈನ್ ಮಾಡಿದ್ದಾರೆ ಇಲ್ಲೆಲ್ಲ. ಇಲ್ಲಿ ನೋಡಿ, ಇದು ಪ್ರಾರ್ಥನಾ ಮಂದಿರ. ಯಾಕಂದ್ರೆ ಇಲ್ಲಿ ಪ್ರಾರ್ಥನೆ ಅದು ಮಾಡುವಾಗ ಈಕೋ ಬರ್ಬೇಕಂತ ಈ ರೀತಿ ಮಾಡಿರ್ತಾರೆ. ಈಕೋ ಬರ್ಬೇಕಂತ ಪ್ರತಿಧ್ವನಿ ಬರುವ ಸಲುವಾಗಿ ಈ ರೀತಿ ಮಾಡಿರ್ತಾರೆ. ಆ, ಮತ್ತೆ ಫ್ರೆಂಡ್ಸ್, ಇಲ್ಲಿನೂ ನೋಡ್ಬೋದು, ಇದು ಒಂಥರ ಏನೋ ಇದೆ ಇಲ್ಲಿ. ಓ ಮೈ ಗಾಡ್, ನಮ್ಮ ಫ್ರೆಂಡ್ ಸ್ವಲ್ಪ ಏನೋ ಹೇಳ್ದ, ಅದಕ್ಕಾಗಿ ಸ್ವಲ್ಪ ಇದು ಆಯ್ತು. ಬನ್ನಿ, ಹಾ ಇಲ್ಲಿ ಕಾಣ್ತಾ ಇದೆ ನೋಡಿ ಫ್ರೆಂಡ್ಸ್. ಇದು ಏನಪ್ಪಾ ಅಂದ್ರೆ ನಮಾಜ್ ಮಾಡುವಾಗ ಇಲ್ಲಿ ಈ ರೀತಿ, ಅಂದ್ರೆ ಈ ರೀತಿ ಕೂತ್ಕೊಂಡು ಮಂತ್ರವನ್ನ ಹೇಳ್ತಿರ್ತಾರಲ್ಲ, ಆವಾಗ ಇಲ್ಲಿ ಈಕೋ ಆಗುತ್ತೆ. ನೋಡ್ಬೋದು ನೀವು, ಡೈಮಂಡ್ ಕಟಿಂಗ್ ಇರೋದ್ರಿಂದ ಇಲ್ಲಿ ಈಕೋ ಆಗುತ್ತೆ.
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ಸೊ ಅದಕ್ಕಾಗಿ ಮಾಡಿರುವಂಥ ವ್ಯವಸ್ಥೆ. ಇಲ್ಲಿ ಕೂಡ ಅದೇ ರೀತಿ ಇದೆ. ಸೊ ಇಲ್ಲಿ ಆ ರೀತಿ ಏನು ಇದಿಲ್ಲ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮತ್ತು ಶೇರ್, ಸಬ್ಸ್ಕ್ರೈಬ್ ಮಾಡ್ರಿ. ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ಆಗಿರುವ ಒಂದು ವಿಡಿಯೋದಲ್ಲಿ. ಸೊ ಅಲ್ಲಿವರೆಗೂ ಜೈ ಹಿಂದ್, ನಮಸ್ಕಾರ, ಬಾಯ್.